ನಮಸ್ಕಾರ. ಇಡೀ ಜಗತ್ತಿನಲ್ಲೇ ತಗೊಳ್ಳಿ, ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಈ ಒಂದು ದುರಾಸೆಯಿಂದ ಲಕ್ಷಗಟ್ಟಲೆ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಹಣನ ಕಳೆದುಕೊಳ್ಕೊಂತಾರೆ, ಬೀದಿಗೆ ಬಂದು ನಿಂತ್ಕೊಂಡ್ಬಿಡ್ತಾರೆ. ಇದು ಒಂದು ದುರಾಸೆ. ಯಾವಪ್ಪ ಅದು ರಾಶಿ ನಕ್ಷತ್ರ? ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೀನರಾಶಿ ರೇವತಿ ನಕ್ಷತ್ರ, ಮಕರ ರಾಶಿ ಶ್ರವಣ ನಕ್ಷತ್ರ, ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ, ಕುಂಭರಾಶಿ ಶತಭಿಷ ನಕ್ಷತ್ರ, ಧನುರ್ರಾಶಿ ಮೂಲಾ ನಕ್ಷತ್ರ, ಕರ್ಕಾಟಕ ರಾಶಿ ಆಶ್ಲೇಷ ನಕ್ಷತ್ರದವರು. ನೋಡಿ, ಇಡೀ ಜಗತ್ತಿನಲ್ಲೇ ಲಕ್ಷ ಸಾವಿರಾರು ಕೋಟಿ, ನೂರಾರು ಕೋಟಿ, ಇನ್ನೂರು ಕೋಟಿ, ಐನೂರು ಕೋಟಿ, ಲಕ್ಷ ಕೋಟಿಗಟ್ಟಲೆ ಗಳಿಸರು ಇವರೇ. ಸಡನ್ನಾಗೆ ಎಲ್ಲ ಕಳ್ಕೊಂಡು ಸೈಟು, ಮನೆ, ಅಪಾರ್ಟ್ಮೆಂಟು, ಬಂಗಾರ, ಟೂ ವೀಲರು, ಫೋರ್ ವೀಲರ್ಸುಗಳು, ಬಸ್ಸುಗಳು, ಲಾರಿಗಳು, ಟ್ರಕ್ಕು, ಜೆ ಸಿ ಬಿಗಳೆಲ್ಲ ಇವರು ಕಳ್ಕೊಂಡು ಬೀದಿಗೆ ಬರೋ ಅಂಥ ಚಾನ್ಸಸ್ಸು ಮೇಜರಾಗೇ ಇರುತ್ತೆ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ನೂರಕ್ಕೆ thirty to thirty five percent of the peoples especially ಈ share business, share market, intraday ಅಂತೀವಿ ನಾವು, ಇಂಟ್ರಾಡೇ ಶೇರ್ ಮಾರ್ಕೆಟು. ಶೇರ್ ಮಾರ್ಕೆಟ್ನಲ್ಲಿ ಶೇರ್ಸ್ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ಇನ್ನೂ ತಗೊಳೋಣ, ಇನ್ನೂ ಹೆಚ್ಚಿಗೆ ತಗೊಳೋಣ, ಇನ್ನೂ ಬರುತ್ತೆ, ಇನ್ನೂ ಲಾಭ ಬರುತ್ತೆ ಬರುತ್ತೆ ಅಂತಂದ್ಬಿಟ್ಟು ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಲಾಸ್ ಪಡ್ಕೊಂಬಿಡ್ತಾರೆ. ಎಸ್ಪೆಷಲಿ ಬಡ್ಡಿ ವ್ಯವಹಾರ, ಲೇವಾದೇವಿ ವ್ಯವಹಾರ, ಫೈನಾನ್ಸ್ ವ್ಯವಹಾರಗಳು, ಇನ್ನೊಬ್ಬರಿಗೆ ಸಾಲ ಕೊಡಿಸ್ಬಿಟ್ಟು ಕೈ ಸಾಲ, ಬಡ್ಡಿ ಸಾಲ, ಬ್ಯಾಂಕ್ ಲೋನುಗಳು ಸಾಲಗಳು ಮಾಡ್ಕೊಂಡು ಇನ್ನೊಬ್ಬರಿಗೆ ಶೂರಿಟಿ ಹಾಕಿ ಇನ್ನೊಬ್ಬರಿಗೆ ದುಡ್ಡು ಕೊಡಿಸೋದು. ಇವರು ಇವ್ರು ಹೇಳಿ ಅವ್ರ ಫ್ರೆಂಡಿಗೆ, ಅವ್ರ ಫ್ರೆಂಡ್ಗಳಿಗೆ ಇಲ್ಲ ಸಂಬಂಧಿಕರಿಗೆ ಕೊಡಿಸ್ಬಿಟ್ಟು ದುಡ್ಡು ಲಾಕ್ ಆಗಿಬಿಡ್ತಾರೆ. ಅದು ಅವರು ವಾಪಸ್ ಕೊಡಲ್ಲ. ಆವಾಗ ಇವರು ಇವ್ರದ್ದು ಸೈಟು, ಮನೆನೋ, ಅಪಾರ್ಟ್ಮೆಂಟು, ಲ್ಯಾಂಡು, ಜಮೀನುಗಳು ಮಾರಾಟ ಮಾಡಿ ಅವರಿಗೆ ಕೊಡೋ ಅಂಥ ಪರಿಸ್ಥಿತಿ ನೂರಕ್ಕೆ thirty to thirty five percent of the peoples ಈ ರಾಶಿ ನಕ್ಷತ್ರದವರು ಖಂಡಿತವಾಗ್ಲೂ ಮಾಡ್ಕೊಂಡಿರ್ತಾರೆ. ಯಾಕೆಂದರೆ ನೋಡ್ರಿ, ಎರಡು ಸಾವಿರದ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಎಸ್ಪೆಷಲಿ ಈ ಮಕರ ರಾಶಿನರ್ಗಂತೂ ಸಿಕ್ಕಾಬಟ್ಟೆ ಹೊಡೆತ ತಿಂದಿದ್ದಾರೆ. ಕುಟುಂಬದಿಂದ ಹೊಡೆತ, ದುಡ್ಡಿನ ಹೊಡೆತ, ಆಸ್ತಿಯ ಹೊಡೆತ, ಹಣಕಾಸಿನ ಹೊಡೆತ, ಸಾಲ ಬಾಧೆ ಹೊಡೆತ, ಗಂಡ ಹೆಂಡತಿ ಜಗಳ ಕಲಹ, ಮನಸ್ತಾಪದ ಹೊಡೆತ, ಡೈವರ್ಸುಗಳು, ವಿಚ್ಛೇದನ ಹೇಳಬಾರ್ದು.
ನೂರಕ್ಕೆ sixty percent of the peoples ಈ ಮಕರ ರಾಶಿನವರಿಗೆ ಸಿಕ್ಕಾಪಟ್ಟೆ ಆಗಿರುತ್ತೆ. ಎಸ್, ಲೈಕ್ ಮಾಡೇ ಮಾಡ್ತೀರಾ ನೀವು ವಿಡಿಯೋನ ಖಂಡಿತವಾಗ್ಲೂ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಬಡ್ಡಿ ವ್ಯವಹಾರ, ಲೇವಾದೇವಿ ವ್ಯವಹಾರ, ಫೈನಾನ್ಸ್ ವ್ಯವಹಾರ, ಕೈ ಸಾಲ, ಬಡ್ಡಿ ಸಾಲ, ಶ್ಯೂರಿಟಿ ಕೊಡಿಸೋದು, ಲೋನ್ ತೆಗಿಯೋದು, especially share market, mutual fund, S I P ಇಂಥ ಕಡೆ ಎಲ್ಲ ಇನ್ವೆಸ್ಟ್ಮೆಂಟ್ ಮಾಡಿ ಖಂಡಿತವಾಗ್ಲೂ ಸಾಲಗಳು ಮಾಡ್ಕೊಂಬಿಟ್ಟಿರ್ತಾರೆ. ಮನುಷ್ಯನಿಗೆ ಆಸೆ ಇರಬೇಕು, ಆದರೆ ದುರಾಸೆ ಇರಬಾರ್ದು. ಇವತ್ತು ಇಡೀ ಜಗತ್ತೇ ಈ ಶೇರ್ ಮಾರ್ಕೆಟ್ ಮೇಲೆ ನಿಂತುಬಿಟ್ಟಿದೆ. ಶೇರ್ಸ್ ಸಡನ್ನಾಗಿ ಈ ಶೇರ್ ಮಾರ್ಕೆಟ್ ಹೆಂಗಿದೆ ಅಂತಂದರೆ ಒಂದೇ ದಿನದಲ್ಲಿ ಕೋಟ್ಯಾಧಿಪತಿಗಳನ್ನಾಗಿ ಮಾಡಿಸುತ್ತೆ. ಒಂದೇ ದಿನದಲ್ಲಿ, ಕ್ಷಣಾರ್ಧದಲ್ಲಿ, ಸೆಕೆಂಡ್ ಸೆಕೆಂಡ್ ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ಲಕ್ಷ ಕೋಟಿ ಕಳ್ಕೊಂಬಿಡ್ತೀರ. ಹಂಗಾಗಿ ಅದರಲ್ಲೂ ನಿಮಗೇನಾದರೂ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ ಒಂದನೇ ಮನೆ, ಮೂರನೇ ಮನೆ, ಐದನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ಬಂದ್ಬಿಡ್ತಂದರೆ ದುಡ್ಡಿನ ಹೊಡೆತ, ಲಾಸ್, ಫೈನಾನ್ಷಿಯಲ್ ಲಾಸಸ್, ಹಣಕಾಸಿನ ಸಮಸ್ಯೆ, ಸಾಲಬಾಧೆ, ಗಂಡ ಹೆಂಡತಿ ಜಗಳ ಕಲಹ ಹೇಳಬಾರ್ದದು ವಿಪರೀತ ಆಗ್ಬಿಡುತ್ತೆ. ಸ್ವಲ್ಪ ಹುಷಾರಾಗಿರಿ. ಇದೇ ರಾಶಿ ನಕ್ಷತ್ರದವರು ಇಡೀ ಜಗತ್ತಿನಲ್ಲಿ ಲಕ್ಷಾಧಿಪತಿಗಳು, ಕೋಟ್ಯಾಧಿಪತಿಗಳು. ಅವರೇ ಆಸೆಯಿಂದ ಹೋಗಿ ಇನ್ನೂ ಮಾಡೋಕ್ಕೋಗಿ ಇನ್ನೊಂದು ಸೈಟ್ ತಗೊಳೋಣ, ಆ ಮನೆ ಕಟ್ಟೋಣ, ಈ ಅಪಾರ್ಟ್ಮೆಂಟ್ ತಗೊಳೋಣ, ಇನ್ನೊಂದು ಮಾಡೋಣ, ಮತ್ತೊಂದು ಮಾಡೋಣ, ಆ ಬಿಸ್ನೆಸ್ ಮಾಡೋಣ, ಈ ಬಿಸ್ನೆಸ್ ಮಾಡೋಣ, ಒಟ್ಟು ಇನ್ವೆಸ್ಟ್ಮೆಂಟ್ ಮಾಡ್ತಾನೆ ಇರ್ತಾರೆ. ಆ ಹೋಟ್ಲು ಮಾಡಿಬಿಡೋಣ, ಈ ಪೆಟ್ರೋಲ್ ಬಂಕ್ ಓಪನ್ ಮಾಡಿಬಿಡೋಣ, ಅಲ್ಲೊಂದು ಪೆಟ್ರೋಲ್ ಬಂಕು, ಇಲ್ಲೊಂದು ಹೋಟ್ಲು, ಅಲ್ಲೊಂದು ಬಂಗಾರದ ಅಂಗಡಿ, ಇಲ್ಲೊಂದು ಬೆಳ್ಳಿ ಬಂಗಾರದ ಅಂಗಡಿ, ಹಾಂ, ಈ ರೀತಿ ಇನ್ವೆಸ್ಟ್ಮೆಂಟು, ಒಟ್ಟು ಬಿಸ್ನೆಸ್ಸಿಗೆ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು thirty five percent of the peoples ಈ ರಾಶಿ ನಕ್ಷತ್ರದವರು ಕೈ ಸುಟ್ಕೊಂಡ್ಬಿಡ್ತೀರಾ. ಎಚ್ಚರ. ನಮಸ್ಕಾರ.